ಪಾವಗಡ ತಾಲೂಕಿನ ಬಗ್ಗೆ ಸುಮಾರು ನಾವು 2017ರಲ್ಲಿ ಇಡೀ ನಮ್ಮ ತಾಲೂಕು ಸಂಘ ಸಂಸ್ಥೆ ಮತ್ತು ಎಲ್ಲ ರಾಜಕೀಯ ಮುಖಂಡರು ಪಕ್ಷಾತೀತವಾಗಿ ನಾವು ಪಾವಗಡ ತಾಲೂಕು ಜನಸಂಖ್ಯೆ ಒಂದಾಗಿ ಈ ಪಾವಗಡಕ್ಕೆ 33 ದಿನಗಳ ಕಾಲ ಕೂತ್ಕೊಂಡು ಒಂದು ಸಿದ್ದರಾಮಯ್ಯ ಸರ್ಕಾರ ಇತ್ತು ಅವತ್ತು ಒಂದು ಗಟ್ಟಿ ಅಂತ ಚಳವಳಿ ಮಾಡಿದಾಗ ನಮ್ಮ ಮಾಧ್ಯಮದವರು ಮತ್ತು ಪತ್ರಿಕೆಯವರು 28 ಗಂಟೆ ಕಣದ ಮೇಲೆ ಎಲ್ಲ ನಮ್ಮ ಹತ್ರ ಬಂದಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ವಿ. ಸಿದ್ದರಾಮಯ್ಯ ನಮ್ಮ ಪಾವಗಡ ಇಲ್ಲದ್ರೆ ಆಂಧ್ರಕ್ಕೆ ಸೇರಿಸಿ ನಮ್ಮ ಪಾವಗಡಕ್ಕೆ ನೀರು ಕೊಡಿ ಅಂತ ಅಂದಾಗ ಆ ಸಿದ್ದರಾಮಯ್ಯವ್ರಿಗೆ ಅದೇನು ಕರುಣೆ ಹುಟ್ಟಿದೆ ಅನ್ಕತಿ ಅವತ್ತು ನಮ್ಮ ಸಿದ್ದರಾಮಯ್ಯನವರು 2352 ಕೋಟಿ ಇವತ್ತು ಅನುದಾನ ಬಿಡುಗಡೆ ಮಾಡಿದರು. ಇವತ್ತು ಕಾಮಗಾರಿ ಎಲ್ಲ ನಡೆದೈತೆ ತುಂಗಭದ್ರದು. ಇವತ್ತು ನೀರು ನಮ್ಮ ತಾಲೂಕು ಎಂಟ್ರಿ ಆಗೈತೆ. ಇನ್ನು ಹಳ್ಳಿಗಳಲ್ಲಿ ಕೆಲವಾರು ಪೈಪ್ ಲೈನ್ ಹಾಕೋದು, ಸ್ವಲ್ಪ ನಲ್ಲಿ ಹಾಕೋದು ರಿಸ್ಕ್ ಐತೆ, ಅದು ಮಾಡ್ತೈತೆ ಸರ್ಕಾರ, ದುಡ್ಡು ಐತೆ ಮಾಡಿಬಿಡ್ತೈತೆ. ಆದರೂ ಇವ್ರು ಯಾರೋ ಖಾಸಗಿ ಕಂಪ್ನಿಯವರು ಇವ್ರಿಗೆ ಪರ್ಮಿಷನ್ ನೋಡ್ರಿ, ಇದು ಮಾಡಿರೋದು ನೋಡ್ರಿ, ಎಲ್ಲ ಪೈಪ್ಗಳೆಲ್ಲ ಕಿತ್ತಾಕೊಂಡು ಎಲ್ಲ ನುಗ್ಕೊಂಡು ಇದು ಮಾಡೋ ವ್ಯವಸ್ಥೆನ ಇದು ಪರ್ಮಿಷನ್ ಕೊಟ್ಟಾರ. ಮೊನ್ನೆ AW ಅನಿಲ್ಗೆ ಹೇಳಿದ್ದೀನಿ, ಅಲ್ಲಿಂದ ಬಸವಲಿಂಗಪ್ಪಗೆ ಹೇಳಿದ್ನಿ. ಬಸವಲಿಂಗಪ್ಪನವ್ರು ಮಾತಾಡಿದ್ರೆ ಅವ್ರನ್ನ ಅಲ್ಲೇ ಹೊಡೆದು ಬಿಡ್ರಿ, ಅದು ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಅವರು ಮಾತಾಡ್ಯವ್ರೆ. ಆದ್ರೂ ಅಧಿಕಾರಿಗಳನ್ನ ಕೂಡ ಉಲ್ಲಂಘನೆ ಮಾಡಿ ಅವ್ರು ಕೊಡಬೇಕಾದ್ರೆ ಇದು ಯಾರು ಪವರ್ಫುಲ್ಲು ಪರ್ಮಿಷನ್ ಕೊಟ್ಟಿದ್ದು ಅವ್ರಿಗೆ? ತಕ್ಷಣ ನಾಳಿಕೆ ನಾವು ಬಂದು ಪೊಲೀಸ್ನವ್ರಿಗೆ ಒಂದು ಕಂಪ್ಲೇಂಟ್ ಕೊಡ್ತೀವಿ, ನಾವು ಸಂಘ ಸಂಸ್ಥೆ ಎಲ್ಲ ಸೇರಿ ಅಂತ. ಇನ್ನು ಅನಾಹುತಗಳು ನಡೀಬಾರ್ದು. ಯಾಕಂದರೆ ಇವತ್ತು ಒಂದು ಕಂಪನಿಯಿಂದ ಪೈಪ್ ತಂದು ಹಳ್ಳಿಗಳಿಗೆ ನೀರು ಸುಖಿತವಾಗಿ ಹೋಗಂಗೆ ಒಂದು ಶುದ್ಧವಾದಂಥ ನೀರು ಕೊಡೋಕ್ಕೆ ಪೈಪ್ ಲೈನ್ ಹಾಕಿದ್ದಾರೆ. ಇವರ ಪೈಪೆಲ್ಲ ಒಡೆ ಬಡ್ದು ಕಟ್ ಮಾಡಿ ಹಂಗೆ ಕಾಟಾಚಾರಕ್ಕೆ ತ್ಯಾಪೆ ಮಾಡಿದ್ರೆ ಅದ್ರ ಮಣ್ಣು ಮುಸಿ ಬಂದು ಜನಗಳಿಗೆ ಕುಡಿಯೋ ನೀರಿಗೆ ಖಂಡಿತವಾಗಿ ಒಂದು ಮತ್ತು ಬೇಕಾದಷ್ಟು ರೋಗಗಳು ಆಗ್ತಾವೆ. ಇವತ್ತು ನೋಡ್ತಾ ಇದ್ದೀವಿ ಹೆಂಗೆ ಏನು ನಡೀತೈತೆ ವ್ಯವಸ್ಥೆ ಎಂಬುದು. ಇದರ ತಕ್ಷಣ ಯಾರೋ ಕಂಪ್ನಿಯವನು, ಕೇಬಲ್ ಕಂಪ್ನಿಯವನು ಕರೆಸಿ ಮಾತುಕತೆ ನಡೆದು ಅವ್ನು ಪರ್ಮಿಷನ್ ತಗೋಬೇಕು. ನೋಡಿ, ರೋಡೆಲ್ಲ ಕಿತ್ತವನೇನ ಏನೋ ಏನೋ ಅವ್ರಪ್ಪಂದು ಆಸ್ತಿನೇ ಇದು. ಸಾರ್ವಜನಿಕ ಪಬ್ಲಿಕ್ ರೋಡ್ ಹಿಂಗೆ ಕೆಲ್ದು ಕಿತ್ತಾಕಿ ಅವನ್ನೆಲ್ಲ ಪೈಪೆಲ್ಲ ಒಡೆ ಬಡಿತಾನೆ. ಅಲ್ಲಿ ಮೊನ್ನೆ ಎಲೆರಾಂಪುರದ ಹತ್ರ ಹಂಗೆ ಅದು ಮಾಡಿದ್ದಾರೆ ಆ ರೋಡ್ನಾಗ. ಏನು ಇವ್ರು ಯಾರು ಕೇಳೋರೇ ಇಲ್ದಂಗೆ ಆಗಿರೋ ತಕ್ಷಣ ಇವ್ರ ಮೇಲೆ AW ಅವರು ತಗೋಬೇಕು ಮತ್ತು ಅನಿಲ್ ಅವರು, ಬಸವಲಿಂಗಪ್ಪನವ್ರು ಇವ್ರ ಮೇಲೆ ಆಕ್ಷನ್ ನೋಡಬೇಕು. ನಾವು ನಿಮ್ಮ ಪರವಾಗಿ ನಿಂತ್ಕೊಂತೀವಿ, ಅವ್ರ ಮೇಲೆ ಕೇಸ್ FIR ಮಾಡಿ, ನಾಳೆನೇ FIR ಮಾಡಬೇಕು. ಎಲ್ಲೇ ಆಯಿತು ಪರ್ಮಿಷನ್ ಎಲ್ಲದ್ದು ತೆಗಿಕೊಡ್ದು ರೈತನಲ್ದ ದುಡ್ಡು ಕೊಟ್ಟು ತಗೊಂಡೋಗಿ ನೀನು ಬಂದು ರೋಡೆಲ್ಲ ಕೇಳ್ತೀಯ, ಪೈಪ್ ತೆಗಿ, ನೀನು ಜಾಗ ಇರೋದು. ಇಷ್ಟು ಹೇಳ್ತಾ ನಮ್ಮ ಪಾವಗಡ ತಾಲೂಕು ಪತ್ರಿಕೆ ಮಾಧ್ಯಮದವರು ಮತ್ತು ಎಲ್ಲ ನಾವು ಒಕ್ಕೂಟ ಸಂಘ ಸಮಿತಿ ಏನು ನಾವು ಹೋರಾಟ ಮಾಡಿದ್ವಿ ಎಲ್ಲರ ಪರವಾಗಿ ಎರಡು ಮಾತುಗಳನ್ನು ಮಾತಾಡಿದ್ವಿ.
ರೋಡ್ ಪಕ್ಕದಲ್ಲಿ ಕಾಮಗಾರಿ
ನಿಂದು ಕೊಡ್ತೀನಿ.
ಪರ್ಮಿಷನ್ ತಗೋಬೇಕಾದ್ರೂ AW ಕೊಡಬೇಕು, ಅಲ್ಲಿಂದ ಇವರು ಬಸವಲಿಂಗಪ್ಪನವ್ರು ಕೊಡಬೇಕು. ಇದು ಒಂದು ಕಾನೂನು ಕ್ರಮ ತಕ್ಕೊಂಡು ಅವ್ರು ಕೆಲಸ ಮಾಡಬೇಕು. ಇದು ಏನು ಕಾನೂನು ಇಲ್ದಲೇ ಮಾಡಿದಾರಂದರೆ ನಾವು ಮುಂದೆ ದಿನಗಳಲ್ಲಿ ನಾವು ಇದು ಯಾರು ಕಂಪ್ನಿಯವನು, ನೀವು ಲೋಕಲ್ ಕಂಪ್ನಿನೋ ಇದೇ ಪ್ರೈವೇಟ್ ಕಂಪ್ನಿನೋ ನಮಗೆ ಗೊತ್ತಾಗಲ್ಲ. ಇದು ಇನ್ನು ಮುಂದಿನ ದಿನಗಳಲ್ಲಿ ನಾವು ಒಂದು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತೈತಿ ಇದು.
ಅಂತ ಹೇಳ್ಬಿಟ್ಟು ಇದು ರಾಷ್ಟ್ರೀಯ ಹೆದ್ದಾರಿ ಆಗಿ ಈ ಪೆನ್ಗೊಂಡೆಯಿಂದ ಇದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಆಗಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ರಸ್ತೆ ಪಕ್ಕದಲ್ಲಿ ಪ್ರೈವೇಟ್ ಕಂಪ್ನಿಯವರು ಅವೈಜ್ಞಾನಿಕ ಕಾಮಗಾರಿ ಮಾಡಿಬಿಟ್ಟು ಇದನ್ನು ಮತ್ತೆ ಕೀಳಬೇಕಾಗತ್ತೆ. ರೈತ ಹೊಲಗಳಲ್ಲಿ ಕೊಟ್ಟರೆ ದುಡ್ಡು ಕೊಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ರಸ್ತೆ ಪಕ್ಕದಲ್ಲಿ ಹಾಕ್ತಾ ಇದ್ದಾರೆ. AAA ಅವರು ಎಲ್ಲ ಬಂದು ಅವ್ರಿಗೆ ಇದು ಮಾಡಿದ್ರೂ ಇದೆ ರಾತ್ರಿ ರಾತ್ರಿ ಮುಚ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಹಂಗಾಗ್ಬಿಟ್ಟು ಸರ್ಕಾರಕ್ಕೆ ಒಂದು ಇದ್ರ ಥರ ಮಾಡಿಬಿಟ್ಟು DC ಅವ್ರಿಗೂ ಗಮನಕ್ಕೆ ತಂದ್ಬಿಟ್ಟು ಇದು ಮಾಡ್ಬೇಕಂತ ಹೇಳಿ ಪತ್ರಕರ್ತರಲ್ಲಿ ನಾವು ಮನವಿ
ಬಂಧುಗಳೇ ನಮಸ್ಕಾರ. ನಮ್ಮ ಹೆಸರು ಗೋವಿಂದಪುರ ಅಂತ. ಇದು PW ಅವರ ವರ್ಕ್ ಇರೋದು. ಆದರೆ ಇದು ಮೊನ್ನೆ ರೋಡ್ ಮಾಡಿದ್ದಾರೆ. ಆದರೆ ರೋಡಿಂದ ಎಷ್ಟು ಮೀಟ್ರು ಅಳತೆ ತಗೊಂಡು ಇವರು ಪೈಪ್ಲೈನ್ ಮಾಡಬೇಕು, ಇದು ಕೇಬಲ್ನ ಹಾಕಬೇಕಾಯ್ತು. ಆದರೆ ಪೈಪ್ಲೈನ್ ನೀರು ಕುಡಿಯೋ ನೀರನ್ನು ಪೈಪ್ಲೈನು ಒಂದೇ ಕಡೆ ಪಕ್ಕದಲ್ಲಿ ತೆಗೆದು ಎಲ್ಲ ವಾಲ್ವೆಲ್ಲ ಕಿತ್ತಾಕಿದ್ದಾರೆ. ಅದು ಮುಂದಕ್ಕೆ ನೀರು ಹೋಗ್ತಾ ಇಲ್ಲ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಲೀಕೇಜ್ ಮಾಡ್ತಾ ಇದ್ದಾರೆ. ಅವ್ರು PW ಅವ್ರು ತಗೊಂಡು ಆಗಲೆಲ್ಲ ಅವರು ರಿಪೇರಿ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇನ್ನು ದಯವಿಟ್ಟು ಎಷ್ಟು ಮೀಟ್ರು ಏನು ಅಂತ ಅಳತೆಯನ್ನು ನಮ್ಗೆ ಕೊಡಬೇಕು ನಾಳೆ ಬೆಳಗ್ಗೆ. ಇಲ್ಲ ಅಂತ ಅಂದರೆ ನಾವು ಉಗ್ರ ಹೋರಾಟದಲ್ಲಿ ಕಂಪ್ಲೇಂಟ್ ಕೊಟ್ಟು ಏನು ಬೇಕಾದರೂ ಮಾಡ್ತೀವಿ, ಬಿಡೋದಿಲ್ಲ ಇದನ್ನು. ಇಲ್ಲಿ ಆಗಲೆಲ್ಲ ರೋಡ್ ಮಾಡ್ಸೋದಂಗಿಲ್ಲ PW ಅವರು. ಇವರೆಲ್ಲ ಆಗಲೆಲ್ಲ ತೆಕ್ಕೊಂಡು ಹೋಗ್ತಾ ಇರೋದು. ಆಮೇಲೆ ವೆಹಿಕಲ್ಸ್ ಓಡಾಡ್ತಾವೆ, ಸೈಡ್ ಗಾಡಿ ತಗೊಂತಾರೆ, ಯಾವ್ದಾದ್ರು ಆಪೋಸಿಟ್ ಗಾಡಿ ಬಂದಾಗ ಅಪಘಾತಗಳು ಹೆಚ್ಚಾಗಿ ಆಗ್ತಾ ಇದ್ದಾವೆ.
ಅಪಘಾತಗಳು ಜಾಸ್ತಿ.
ಈ ಮೈನ್ ರೋಡ್ ಐತೆ, ಮೈನ್ ರೋಡ್ ಈಗ ತೆಗೆದ್ರೆ ಹೆಂಗೆ ಏನಂತ ಸರಿಯಾಗಿ ಮುಚ್ಕೊಂಡು ಬರಲ್ಲ ನೋಡಿ, ಹೆಂಗೆ ಮುಚ್ಕೊಂಡು ಬಂದವರು. ಅವ್ರಿಗೇನು ಪೈಪ್ಲೈನ್ ಹಾಕಬೇಕು, ಮುಚ್ಚಬೇಕು, ಹೋಗ್ತಾ ಇದ್ದಾರೆ ಅಷ್ಟೇ.
ಅಷ್ಟೇ, ಅವ್ರ ಕೆಲಸ ಆಗ್ಬೇಕು.
1 ಟು ಡಬಲ್ ದುಡ್ಡು ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಕೂತಿದ್ದಾರೆ ತಾಲೂಕಲ್ಲೆಲ್ಲ. ಇನ್ನು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೆಚ್ಚಿನ ದಿನಗಳಲ್ಲಿ ಮುಂದಕ್ಕೆ ಬಿಡಲ್ಲ, ನಾಳೆನೇ ತಗೋಬೇಕು ಆ್ಯಕ್ಷನ್ ಇದನ್ನು, ಇಲ್ಲಾಂದರೆ ಬಿಡೋದಿಲ್ಲ. ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ನಾವೆಲ್ಲ ಕಂಪ್ಲೇಂಟ್ ಮಾಡ್ತೀರ.
ಇನ್ನೊಂದು ML.
ಹೆಚ್ಚಿಗೆ ಮೊದಲನೇ ಹೇಳ್ತಿದ್ದೀವಿ, ಹೆಚ್ಚು ಗಮನಕ್ಕೆ ತಿಳಿಸ್ತಾ ಇದ್ದೀವಿ. ಇದು ಯಾವ ಕಂಪ್ನಿ ಏನಂತ MLA ಇದಕ್ಕೆ ಸಂಬಂಧಪಟ್ಟ MLAನ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು. ಇದನ್ನು ಬಂದು ನೋಡಿ ಬನ್ನಿ.
ಒಂದ್ ಹಾಕಿರೋ ಪೈಪ್ ಒಂದು ಹೊಡಿಕ್ಬಾರ್ದು ಅನ್ನೋ.
MLA ಅವರೇ ಎಲ್ಲಿದ್ದಾರೆ ಶಾಸಕರು? ನೀವು ಶಾಸಕರು ಎಲ್ಲಿ ತಾಲೂಕಲ್ಲಿ ಎಲ್ಲಿ ಮಾಡಿ ಏನು ಕೆಲಸ ಮಾಡ್ತಿದ್ದೀರಿ ನಿಮ್ಗೆ ಅರ್ಥ ಆಗ್ಬೇಕು. ಇದು ಏನೇನು ಕೆಲಸಗಳು ಇದು ಮಾಡ್ತಾ ಇದ್ದಾರೋ ಎಲ್ಲ ಲೂಟಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಎಲ್ಲ ರೋಡ್ ಹಾಕ್ಸೋದಂಗಿಲ್ಲ, ಕಿತ್ತಾಕ್ದಂಗಿಲ್ಲ ಇವರು. ಇಲ್ಲಿ ಯಾಕೆ ಹಾಕ್ಸ್ಬೇಕು ರೋಡ್ಗಳು ಇವೆಲ್ಲನೂ? ಎಷ್ಟು ಕೋಟ್ಯಾಂತರ ರೂಪಾಯಿ ಬಂಡವಾಳ ಕಟ್ತಾರೆ ತರಗೆ. ನಾವು ಜನಗಳ ದುಡ್ಡು ಹಾಳು ಮಾಡ್ದಂಗೆ ಕುತ್ಕೊಂಡಿದ್ದಾರೆ ಎಲ್ಲ. ಎಲ್ಲಿದ್ದಾರೆ ಬನ್ನಿ ಸ್ವಾಮಿ MLAಗಳೇ, ನಿಮ್ಮ ಕಾಲು ಮುಗಿತೀವಿ, ಕೊಡ್ತಾ ಇದೀವಿ. ಇದು ತಕ್ಷಣ ಬಂದು ಇದನ್ನ ಸಾಲ ಮಾಡ್ಬೇಕಂತ ಮನವಿ ಮಾಡ್ತಾ ಇದೀವಿ ನಿಮ್ಗೆ. ಶ್ರೀನಿವಾಸ್, ನಮ್ಮ ಹೆಸರು ಗೋವಿಂದಪುರ, ರಮೇಶ್.
ರಮೇಶ್,
ಕೃಷ್ಣಪ್ಪ, ವೆಂಕಟೇಶ್,
ಪೂಜಾರಪ್ಪ,
ಜಿಲ್ಲಾ ಕಾರ್ಯದರ್ಶಿ ರಾಮಾಂಜನೇಯ, ಶಿವು, ತಾಲೂಕಾಧ್ಯಕ್ಷ ಶಿವು, ತಾಲೂಕಾಧ್ಯಕ್ಷ ರಾಜು.
ಸಿದ್ದಪ್ಪ, ಬೇಕೇ ಬೇಕಾ ನೋಡಿ ಬನ್ನಿ ಸ್ವಾಮಿ. ಮೊನ್ನೆ ಹಾಕಿರೋದು ಇದು ವಾಲ್ವ ಎಲ್ಲ ಕಿತ್ಕೊಂಡ್ ಬರ್ತಾ ಇದಾರೆ, ರೋಡ್ ಎಲ್ಲ ಕಿತ್ಕೊಂಡ್ ಬಂದಾರೆ.
ಕಳಪೆ ಕಾಮಗಾರಿ ಮಾಡಿ ಅವೈಜ್ಞಾನಿಕ ಕಾಮಗಾರಿ ಮಾಡ್ಬಿಟ್ಟು.
KCPನವರು ಏನ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಈ KCP ಅವರು ಲಂಚ ತಕೊಂಡಾರೆ ಹೆಂಗೋ ಗೊತ್ತಿಲ್ಲ.
ಘೋಷಣೆ ಕೂಗಾರ ನೋಡ್ರಿ.
KCP ಅವರು ರೋಡ್ ಮಾಡ್ಸಿರೋರು, ಅವ್ರು ಲಂಚ ಕೊಟ್ಟು ಇಲ್ಲಿ ರೋಡ್ ಮಗ್ಳ ತೆಗೆದು ಅಪಘಾತಗಳು ಜಾಸ್ತಿ ಆಗ್ತಾ ಇದಾವೆ. ಇದು ಬಂದು MLA ಅವರೆಲ್ಲನ ಕುತ್ಕೊಂಡು ಮಾತಾಡ್ಬೇಕು ಅಂತ ಇಲ್ಲ ನಾವು ಅದೇ ಇದು ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದೀವಿ. ಅದರೆಲ್ಲ ಕಿತ್ತಾಕ ಜನಗಳಿಗೆ ಭಾರಿ ತೊಂದರೆ ಆಗ್ತದೆ. ಕುಡಿಯೋ ನೀರೆಲ್ಲ ಪಾವಗಡ ತಾಲೂಕಿಗೆ.